Welcome back to our YouTube channel. ಇವತ್ತಿನ ರೆಸಿಪಿ ರಾತ್ರಿ ಉಳಿದಿರೋ ಅನ್ನದಲ್ಲಿ ಬಿಸಿಬೇಳೆಬಾತ್ ಹೇಗೆ ಮಾಡೋದು ನೋಡೋಣ ಬನ್ನಿ. ಒಂದು ಕುಕ್ಕರಿಗೆ 1 ಕಪ್ ಬೇಳೆ, ಬೀನ್ಸ್, ಕ್ಯಾರೆಟ್, ಗೆಡ್ಡೆಕೋಸು, ಚಿಟಿಕೆ ಅರಿಶಿನ, ಉಳಿದಿರೋ ಅನ್ನವನ್ನು ಸೇರಿಸಿ. ಅನ್ನ ಮುಳುಗೋಷ್ಟು ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ. ನಂತರ ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ. ಸ್ಟವ್ ಆನ್ ಮಾಡಿ ಕುಕ್ಕರನ್ನು ಇಟ್ಟು 2 ವಿಷಲ್ ಬರಿಸಿಕೊಳ್ಳಿ. ಒಂದು ಪಾತ್ರೆಗೆ ಎಣ್ಣೆಯನ್ನು ಹಾಕಿ. ಎಣ್ಣೆ ಬಿಸಿಯಾದ ನಂತರ 1 ಸ್ಪೂನ್ ಸಾಸಿವೆ, ಕರಿಬೇವಿನ ಸೊಪ್ಪು, 4 ಮೆಣಸಿನ್ಕಾಯಿ, ಈರುಳ್ಳಿಯನ್ನು ಹಾಕಿ ಫ್ರೈ ಮಾಡಿ. ಕ್ಯಾಪ್ಸಿಕಮ್ ಹಾಕಿ ಫ್ರೈ ಮಾಡಿ. ಇದಕ್ಕೆ 2 ಟೊಮೊಟೊವನ್ನು ಸೇರಿಸಿ. ಟೊಮೊಟೊ ಸಾಫ್ಟ್ ಆಗಲು ಚಿಟಿಕೆ ಉಪ್ಪನ್ನು ಹಾಕಿ ಫ್ರೈ ಮಾಡಿಕೊಳ್ಳಿ. ಇದಕ್ಕೆ ಬಿಸಿಬೇಳೆಬಾತ್ ಪೌಡರ್ ಹಾಕಿ ಫ್ರೈ ಮಾಡಿ. ಫ್ರೈ ಮಾಡುವಾಗ ಗ್ಯಾಸನ್ನು ಲೋ ಫ್ಲೇಮಿನಲ್ಲಿ ಇಟ್ಟು ಫ್ರೈ ಮಾಡಿ. ಲೋಟ ನೀರನ್ನು ಸೇರಿಸಿ. ಹುಣಸೆ ರಸವನ್ನು ಹಾಕಿ 5 ನಿಮಿಷ ನಂತರ ಬೇಯಿಸಿದ ಅಕ್ಕಿ ಬೇಳೆ ತರಕಾರಿಯನ್ನು ಸೇರಿಸಿಕೊಳ್ಳಿ. ಈ ಟೈಮಲ್ಲಿ ರುಚಿಯನ್ನು ನೋಡಿ ಉಪ್ಪನ್ನು ಸೇರಿಸಿ. 5 ನಿಮಿಷ ಕಾಲ ಬೇಯಿಸಿ ಕಟ್ ಮಾಡಿದ ಕೊತ್ತಂಬರಿಯನ್ನು ಸೇರಿಸಿಕೊಳ್ಳಿ. ನೋಡಿ, ಉಳಿದಿರೋ ಅನ್ನದಲ್ಲಿ ಹೇಗೆ ಬಿಸಿಬೇಳೆಬಾತ್ ಮಾಡಿದ್ದು ಅಂತ ನೋಡಿದ್ರಲ್ಲ, ನೀವು ಟ್ರೈ ಮಾಡಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ,
ಸಬ್ಸ್ಕ್ರೈಬ್ ಆಗಿ.
ಪ್ಲೀಸ್ ಸಪೋರ್ಟ್ ಮಾಡಿ.